ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ನಾವು ಯಾವ ಥರ ಅಭ್ಯಾಸ ಮಾಡ್ಕೊಂಡಿರ್ತೀವಿ ಅಂದರೆ, ಬೆಳಗ್ಗೆ ಬೇಗ ಏಳಬೇಕು ಅಂತಂದರೆ ನಾವು ಒಂದು ಅಲಾರಾಮ್ನ ಇಟ್ಕೊಳ್ಳೋ ಅಂಥ ಅಭ್ಯಾಸ ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುತ್ತೆ. ಆದರೆ ಮೊದಲೆಲ್ಲ ಏನಾಗ್ತಾ ಇತ್ತು, ನಾವು ಒಂದು 4 ಗಂಟೆಗೆ ಏಳಬೇಕು ಅಥವಾ 5 ಗಂಟೆಗೆ ಏಳಬೇಕು ಅಂತ ಮಲಗಬೇಕಾದ್ರೆ ಮನಸ್ಸಲ್ಲಿ ಒಂದು ಭಾವನೆ ಅಥವಾ ಒಂದು ಥಾಟ್ನ ನಾವು ಹಾಕೊಂಡು ಮಲಗಿದಾಗ ಸರಿಯಾಗಿ ಅದೇ ಸಮಯಕ್ಕೆ ನಮಗೆ ಎಚ್ಚರ ಆಗ್ತಾಯಿತ್ತು. ಏನೋ ಒಂದು ಕಾರಣಕ್ಕೆ ಆ ಸಮಯಕ್ಕೆ ಸರಿಯಾಗಿ ಎಚ್ಚರ ಆಗ್ತಾಯಿತ್ತು. ಇದು ಸಾಮಾನ್ಯವಾಗಿ ನಮ್ಮ ಹಿರಿಯರು ನೋಡ್ಕೊಂಡ ಬಂದಂತಹ ಒಂದು ಸ್ಥಿತಿ ಅಂತ ನಾವು ಹೇಳ್ಬೋದು. ಆದರೆ ಇತ್ತೀಚೆಗೆ ಏನಾಗಿದೆ, ನಾವು ಬೆಳಗ್ಗೆ ಏಳಬೇಕು ಅಂತಂದರೆ ಆ ಸಮಯಕ್ಕೆ ಸರಿಯಾಗಿ ಒಂದು ಅಲಾರಾಮ್ನ ನಾವು ಇಟ್ಕೊಂತೀವಿ. ಕೆಲವೊಮ್ಮೆ ಅಲಾರಾಮ್ ಇಟ್ಟರೂ ಸಹ ಆ ಸಮಯಕ್ಕೆ ನಾವು ಏಳೋದಿಲ್ಲ, ನಂತರ ಅಲಾರಾಮ್ನ ಆಫ್ ಮಾಡಿ ಪುನಃ ಮಲಗ್ತೀವಿ. ಇದೆಲ್ಲ ಸರ್ವೇ ಸಾಮಾನ್ಯ ಅಂತ ಅನ್ಬಹುದು. ಆದರೆ ಈ ಅಲಾರಾಮ್ನ ನಾವು ಇಟ್ಕೊಂಡು ಮಲಗೋದ್ರಿಂದ ಅದು ದೇಹದ ಮೇಲೆ ಯಾವ ರೀತಿ ದುಷ್ಪರಿಣಾಮ ಬೀರುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ದೇಹದಲ್ಲಿ ಒಂದು ಒಳಗಡೆನೇ ಒಂದು ಕ್ಲಾಕ್ ಇದೆ. ಅದನ್ನು ಜೈವಿಕ ಗಡಿಯಾರ ಅಂತ ಕರಿತೀವಿ, ಅಂದರೆ ಬಯಾಲಜಿಕಲ್ ಕ್ಲಾಕ್ ಅಂತ ನಾವು ಹೇಳ್ಬೋದು. ನಮ್ಮ ದೇಹದ ಒಂದು ರಚನೆಯನ್ನು ನೋಡುವುದಾದರೆ ಬಹಳ ಅದ್ಭುತ ಅಂತ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ಕೊಳ್ತಾ ಬಂದಿದ್ದೀನಿ. ಅಂದರೆ ನಮ್ಮ ದೇಹದಲ್ಲಿರುವ ಈ ಒಂದು ಬಯಾಲಜಿಕಲ್ ಕ್ಲಾಕ್ ಏನು ಮಾಡುತ್ತೆ ಅಂದರೆ, ಒಂದು ಸರ್ಕ್ಯಾಡಿಯಲ್ ರಿದಮ್ ಅಂತ ಇದೆ, ಒಂದು ರಿದಮ್ ಇದೆ. ಅಂದರೆ ಬೆಳಗ್ಗೆ ಇದ್ದಾಗ ನಾವು ಆ್ಯಕ್ಟಿವಿಟಿಗಳನ್ನ ಮಾಡ್ತೀವಿ, ರಾತ್ರಿ ಆದಾಗ ಮಲ್ಕೊಳ್ತೀವಿ, ರೆಸ್ಟ್ ಮಾಡ್ತೀವಿ, ಪುನಃ ಬೆಳಗಿನ ಹೊತ್ತು ನಮ್ಮ ಚಟುವಟಿಕೆಗಳನ್ನು ನಾವು ಆರಂಭ ಮಾಡ್ತೀವಿ. ಇದನ್ನು ನಾವು ರಿದಮ್, ಸರ್ಕ್ಯಾಡಿಯಲ್ ರಿದಮ್ ಅಂತ ಕರಿತೀವಿ. ನಾವು ಬೇರೆ ದೇಶಕ್ಕೆ ಹೋಗಿ ಬಂದಾಗ ಆ ಟೈಮ್ ಬದಲಾವಣೆ ಆದಾಗ ಏನಾಗುತ್ತೆ ಅಂದರೆ ನಮ್ಮ ನಿದ್ರೆಯಲ್ಲೂ ಸಹ ಬದಲಾವಣೆಗಳು ಆಗುತ್ತೆ. ಜೆಟ್ ಲ್ಯಾಗ್ ಅಂತ ಅದನ್ನು ನಾವು ಕರಿಬೋದು. ಅದೇನಕ್ಕೆ ಅಂತಂದರೆ ಈ ಸರ್ಕ್ಯಾಡಿಯಲ್ ರಿದಮಲ್ಲಿ ಒಂದು ಬದಲಾವಣೆ ಆಗಿರೋದ್ರಿಂದ ಈ ಥರದ ಒಂದು ಬದಲಾವಣೆಗಳನ್ನು ನಾವು ನೋಡಬಹುದಾಗಿದೆ. ಹಾಗಾಗಿ ಏನಕ್ಕೆ ನಾವು ಅಲಾರಾಮ್ ಇಟ್ಕೋಬಾರ್ದು ಅನ್ನೋದನ್ನು ವೈಜ್ಞಾನಿಕವಾಗಿ ನೋಡೋದಾದರೆ, ನಮ್ಮ ಮೆದುಳಿನಲ್ಲಿ 4 ಥರದ ಅಲೆಗಳು ಇರುತ್ತೆ. Alpha wave, beta, theta, delta ಮತ್ತು ಗಾಮಾ ವೇವ್ಸ್ ಅಂತ ಕರಿತೀವಿ. ನಾವು ಚಟುವಟಿಕೆಯಿಂದ ಇದ್ದಾಗ ನಮ್ಮಲ್ಲಿ ಬೀಟಾ ವೇವ್ಗಳಿರುತ್ತೆ. ತುಂಬ ಚಟುವಟಿಕೆ ಆದಾಗ, ತುಂಬ ಅಂದರೆ ಒತ್ತಡ, ತುಂಬ ಕೆಲಸಗಳಿರುತ್ತೆ, ಅದರ ನಿರ್ವಹಣೆ ಮಾಡೋದಕ್ಕೆ ನಮಗೆ ಆಗ್ತಾ ಇಲ್ಲ ಅಂದಾಗ ಬೀಟಾ ಫೈರಿಂಗ್ ಅಂತ ಬೀಟಾಗಳು ತುಂಬ ಜಾಸ್ತಿ ಆಗುತ್ತೆ. ಅದನ್ನು ತಡ್ಕೊಳ್ಳೋ ಶಕ್ತಿ ನಮಗೆ ಇರೋದಿಲ್ಲ. ನಂತರ ನಾವು ಏನು ಕೆಲಸ ಮಾಡದೆ ಸುಮ್ಮನೆ ಕಣ್ಣು ಮುಚ್ಚಿ ಒಂದು ರಿಲ್ಯಾಕ್ಸ್ ಅಂತ ಏನಂತೀವಿ, ಕೂತಾಗ ನಮ್ಮ ಬೀಟಾದಿಂದ ಅಲೆಗಳು ಆಲ್ಫಾಗೆ ಶಿಫ್ಟ್ ಆಗ್ತಾ ಬರುತ್ತೆ. ಅದು ಬಹಳ ಮುಖ್ಯ ಅಂತ ಹೇಳ್ಬಹುದು. ಅದರ ನಂತರ ನಾವು ಮಲ್ಕೊಳ್ಬೇಕಾದ್ರೆ ಪೂರ್ಣ ನಿದ್ರಾವಸ್ಥೆನೂ ಅಲ್ಲ, ಪೂರ್ಣ ಎಚ್ಚರಿಕೆನೂ ಅಲ್ಲ, ಒಂದು ಮಂಪರಿನ ಸ್ಥಿತಿ ಇರುತ್ತಲ್ಲ, ಅದನ್ನು ಥೀಟಾ ವೇವ್ಸ್ ಅಂತ ಕರಿತೀವಿ. ನಂತರ ಡೆಲ್ಟಾ ಅಂದರೆ ಸಂಪೂರ್ಣವಾಗಿ ನಾವು ನಿದ್ರಾವಸ್ಥೆಯಲ್ಲಿರೋದು. ಗಾಮಾ ಅನ್ನೋದು ನಾವು ಮೆಡಿಟೇಷನ್ ಮಾಡುವಂತಹ ಸಂದರ್ಭದಲ್ಲಿ, ಬಹಳ ದೀರ್ಘಕಾಲದ ಮೆಡಿಟೇಷನ್ ಮಾಡಿದಾಗ, ದೀರ್ಘಕಾಲದ ಮೌನದಲ್ಲಿ ಇದ್ದಾಗ ದೀರ್ಘಕಾಲದಲ್ಲಿ ನಾವು ತಲೆಯಲ್ಲಿ ಯಾವುದೇ ರೀತಿಯ ಯೋಚನೆಗಳನ್ನು ನಮ್ಮ ಮೆದುಳಿನಲ್ಲಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ಅದು ಗಾಮಾ ವೇವ್ಸ್ ಅಂತ ಕರಿತೀವಿ. ಅದು ತುಂಬ ತುಂಬ ಚೆನ್ನಾಗಿರುವಂತಹ ಒಂದು ಸ್ಥಿತಿ ಅನ್ಬೋದು. ಯೋಗಿಗಳು ಮತ್ತು ಯಾರು ಈ ಒಂದು ಧ್ಯಾನವನ್ನು ಅಭ್ಯಾಸ ಮಾಡುವಂತಹವರು, ಬುದ್ಧಿಸ್ಟ್ ಮಾಂಕ್ಗಳಾಗ್ಬೋದು, ಬೇರೆ ಬೇರೆ ಎಲ್ಲ ಧರ್ಮದಲ್ಲೂ ಯಾರು ಧ್ಯಾನಾವಸ್ಥೆಯಲ್ಲಿ ಇರ್ತಾರೆ, ಧ್ಯಾನವನ್ನು ಸತತವಾಗಿ ಅವರು ಒಂದು ಅಭ್ಯಾಸ ಮಾಡ್ತಾ ಇರ್ತಾರೆ, ಅಂಥವರು ಈ ಗಾಮಾ ಸ್ಟೇಟ್ಗೆ ಸಾಮಾನ್ಯವಾಗಿ ಹೋಗೋಂಥದ್ದು. ಮತ್ತು ಅಂತಹ ಸಂದರ್ಭದಲ್ಲಿ ನಾವು ಒಂದು ಹೈಯರ್ ಕಾನ್ಷಿಯಸ್ ಅಂತ ಏನಂತೀವಿ ಅದಕ್ಕೆ ಕನೆಕ್ಟ್ ಆಗೋಂಥದ್ದು, ಅವ್ರುಗಳಿಂದ ಬೇಕಾದಷ್ಟು ಅವ್ರಿಗೆ ದಿವ್ಯ ದೃಷ್ಟಿ ಅಂತ ನಾವೆಲ್ಲ ಅಂತೀವಲ್ಲ, ಆ ಥರದ ದಿವ್ಯ ದೃಷ್ಟಿಯನ್ನು ಹೊಂದೋಂಥದ್ದು. ಈ ಥರದ್ದು ಅಂದರೆ ತುಂಬ ಸಣ್ಣ ಸಣ್ಣ ಸೂಕ್ಷ್ಮ ವಿಚಾರಗಳು ಯೂನಿವರ್ಸಲ್ಲಿ ಏನು ನಡೆಯುತ್ತೆ ಅದೆಲ್ಲ ಒಂದು ಅರಿವಿಗೆ ಬರುವಂತಹ ಸ್ಥಿತಿ ಅಂತ ಹೇಳ್ಬಹುದು. ಹಾಗಾದರೆ ಅಲಾರಾಮ್ಗೆ ಮತ್ತು ಈ ವೇವ್ಸ್ಗಳಿಗೂ ಏನು ಸಂಬಂಧ ಅಂತಂದರೆ, ನಾವು ಮಲಗಿದ್ದಾಗ ನಮ್ಮಲ್ಲಿ ಒಂದು ಆಲ್ಫಾ ವೇವ್ಸ್ ಥರ ಇರುತ್ತೆ. ಸಂಪೂರ್ಣ ನಿದ್ರೆಯಲ್ಲಿದ್ದಾಗ ಅದು ಡೆಲ್ಟಾದ್ದು ಒಂಥರ ಮಂಪರು ಇದ್ದಾಗ, ಅಂದರೆ ಎಚ್ಚರಿಕೆ ಸ್ಥಿತಿಲಿ ಇದ್ದಾಗ ಅದು ಥೀಟಾ ಆಗಿರುತ್ತೆ. ನಂತರ ಬೆಳಗಿನ ಜಾವದಲ್ಲಿ ಸ್ವಲ್ಪ ನಮಗೆ ಒಂದು ಎಚ್ಚರಿಕೆನೂ ಇರುತ್ತೆ, ಅದು ಸಂಪೂರ್ಣ ನಿದ್ರೆನೂ ಇಲ್ಲ, ಒಂಥರ ವಿಶ್ರಾಂತಿ ಸ್ಥಿತಿಯಲ್ಲಿರುತ್ತೆ. ಅದು ಆಲ್ಫಾದಲ್ಲಿ ನಾವು ಇರ್ತೀವಿ, ಅಂದರೆ ಬೆಳಗ್ಗೆ ಏಳುವ ಮೊದಲು. ಅಂಥ ಸಂದರ್ಭದಲ್ಲಿ ಈ ಒಂದು ಅಲಾರಾಮ್ ಕಾಲ್ ಏನಿರುತ್ತೆ ಅದು ಸಡನ್ನಾಗಿ ನಮಗೆ ಒಂದು ಫೈರಿಂಗ್ ಥರ ಆಗೋಗುತ್ತೆ. ಸಡನ್ನು ನಾವು ಒಂದು ಯಾವುದೋ ಒಂದು ಮಂಪರಿನ ಸ್ಥಿತಿಯಲ್ಲಿ ಇರ್ತೀವಿ. ಅಂಥ ಸಂದರ್ಭದಲ್ಲಿ ಅಲಾರಾಮ್ ಸೌಂಡ್, ಆ ಒಂದು ಶಬ್ದ ಜಾಸ್ತಿ ಉಂಟಾದಾಗ ಏನಾಗುತ್ತೆ, ಸಡನ್ನಾಗಿ ನಾವು ಆ ಒಂದು ಸ್ಥಿತಿಯಿಂದ ಬೀಟಾಗೆ ಶಿಫ್ಟ್ ಆಗ್ತೀವಿ. ಈ ಬೀಟಾಗೆ ಶಿಫ್ಟ್ ಆಗುವಂಥ ಈ ಶಿಫ್ಟಿಂಗ್ ಅಂತ ವರ್ಗಾವಣೆ ಏನಿದೆ ಅದು ಸರಿಯಾದ ಕ್ರಮದಲ್ಲಿ ನಡೆದರೆ ನಾವು ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯಲ್ಲಿ ಹೋಲಿಸ್ಟಿಕ್ ಆಗಿ ತುಂಬ ಚೆನ್ನಾಗಿರ್ತೀವಿ. ಆ ಒಂದು ಶಿಫ್ಟ್ ಏನಾದರೂ ಒಂದು ಸಡನ್ ಸಡನ್ ಅನ್ನೋ ಥರ ನಾವು ಅಂತೀವಿ, ಆ ಥರ ಏನಾದರೂ ಪರಿವರ್ತನೆ ಅಥವಾ ವರ್ಗಾವಣೆ ಆದರೆ ಅದರಿಂದ ಬೇಕಾದಷ್ಟು ನಮಗೆ ಒಳಗಡೆ ನಮಗೆ ಅರಿವಿಲ್ಲದೆ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇದೆ. ಹಾಗಾಗಿ ಬೆಳಗ್ಗೆ ನಾವು ಈ ಒಂದು ಎದ್ದೇಳ ಅಂತ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, ಎಚ್ಚರಿಕೆ ಆಗ್ತಾ ಇರುತ್ತೆ, ತಕ್ಷಣ ಏಳಬಾರ್ದು ಅಂತಾರೆ. ಅಂಥ ಸಂದರ್ಭದಲ್ಲಿ ನೋಡಿ, ಬೇಕಾದಷ್ಟು ಜನ ಬೆಳಗಿನ ಜಾವ ಸಡನ್ನಾಗಿ ಎದ್ದಿರ್ತಾರೆ, ಎಲ್ಲೋ ಒಂದು ಮೂತ್ರ ವಿಸರ್ಜನೆ ಅಂತನೋ ಏನಕ್ಕೋ ಒಂದು ಎದ್ದೇಳ್ಬೇಕು ಅಥವಾ ನೀರು ಕುಡಿಬೇಕು ಅಂತ ಸಡನ್ನಾಗಿ ಅವ್ರಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿಬಿಡುತ್ತೆ, ಸ್ಟ್ರೋಕ್ಗಳಾಗುತ್ತೆ. ಬೆಳಗಿನ ಜಾವದಲ್ಲೇ ಇದೆಲ್ಲ ಆಗುವಂಥ ಸಾಧ್ಯತೆಗಳು ಜಾಸ್ತಿ. ಹಾಗಾಗಿ ಬೆಳಗ್ಗೆ ನಮಗೆ ಒಂದು ಅರಿವು ಉಂಟಾಗಿದೆ, ನಾನು ಎದ್ದೇಳಬೇಕು, ನಾನು ನೀರು ಕುಡಿಬೇಕು ಅಥವಾ ನಾನು ಒಂದು ಶೌಚಾಲಯಕ್ಕೆ ಹೋಗಬೇಕು ಏನೋ ಒಂದು ಅನ್ನಿಸ್ದಾಗ ತಕ್ಷಣ ಸಡನ್ನಾಗಿ ಎದ್ದೇಳಬಾರ್ದು. ಏಕೆಂದರೆ ಆಲ್ಫಾದಿಂದ ನಾವು ಬೀಟಾಗೆ ಸಡನ್ ಶಿಫ್ಟ್ ಆಗಬಾರ್ದು. ಒಂದು ದೇಹದ ಬಗ್ಗೆ ಒಂದು ಅರಿವನ್ನು ಪಡೆದುಕೊಳ್ಬೇಕು. ನನ್ನ ದೇಹದ ಬಗ್ಗೆ ಮತ್ತು ಆ ಮನೆ, ನನ್ನ ಒಂದು ರೂಮ್ ಏನಿದೆ ಅದರ ಒಂದು ಅರಿವನ್ನು ನಾವು ಪಡೆದುಕೊಂಡು ನಿಧಾನವಾಗಿ ನಾವು ಆ ಒಂದು ಆಲ್ಫಾದಿಂದ ಥೀಟಾಗೋಗಿ, ಅಂದರೆ ಚಟುವಟಿಕೆಯ ಅವಸ್ಥೆಗೋಗಿ ನಂತರ ಮಂಚದಿಂದ ಎದ್ದು ಆ ನೀರು ಕುಡಿಯೋದೇ ಆಗಲಿ ಮತ್ತೇನೋ ಒಂದು ಏನಿರುತ್ತೆ ನಮ್ಮ ಕೆಲಸಗಳು ಅದನ್ನು ನಾವು ಮಾಡ್ತಾ ಬಂದರೆ ಸಡನ್ ಶಿಫ್ಟ್ ಆಗಲ್ಲ. ಹಾಗಾಗಿ ನಮ್ಮ ಹೃದಯಕ್ಕೆ ಮತ್ತು ನಮ್ಮ ಮೆದುಳಿಗೆ ಒಂದು ಸಡನ್ ಶಾಕ್ ಆ ಥರದ್ದು ಏನೂ ಆಗಲ್ಲ. ಇದರಿಂದಾಗಿ ಬಹಳಷ್ಟು ಸಂದರ್ಭದಲ್ಲಿ ನಾವು ಹೃದಯಾಘಾತ ಆಗ್ಬೋದು, ಅಥವಾ ಮೆದುಳಿನಲ್ಲಿ ಪಾರ್ಶ್ವವಾಯು ಅಂತ ನಾವೇನು ಹೇಳ್ತೀವಿ, ಸ್ಟ್ರೋಕ್ ಆಗ್ಬೋದು, ಪ್ಯಾರಾಲಿಸಿಸ್ ಆಗ್ಬೋದು, ಇಂಥದನ್ನೆಲ್ಲ ತಡೆಗಟ್ಟುವ ಎಲ್ಲ ಸಾಧ್ಯತೆ ಇರೋದ್ರಿಂದ ಆದಷ್ಟು ಅಲಾರಾಮ್ ಬಳಕೆಯನ್ನು ಕಡಿಮೆ ಮಾಡೋಣ. ಹಿಂದಿನ ಕಾಲದಲ್ಲಿ ಅಲಾರಾಮ್ ಇಲ್ಲದೇ, ಅವಾಗೆಲ್ಲ ಅಲಾರಾಮ್ ಬದಲು ಕೋಳಿಗಳು ಕೂಗ್ತಾ ಇತ್ತು. ಆ ಕೋಳಿ ಕೂಗಿದಾಗ ಬೆಳಗಾಗಿದೆ ಅಂತ ಒಂದು ಮುನ್ಸೂಚನೆ. ಅಂದರೆ ಪ್ರಾಣಿಗಳು ಬಹಳ ಚೆನ್ನಾಗಿ ಆ ಸರಿಯಾದ ಸಂದರ್ಭದಲ್ಲಿ ಅದು ಶಬ್ದಗಳನ್ನು ಮಾಡೋದ್ರಿಂದ ಅದು ಮನುಷ್ಯನಿಗೆ ಒಂದು ಇಂಡೈರೆಕ್ಟಾಗಿ ಒಂದು ಸೂಚಕವಾಗಿತ್ತು. ಆದರೆ ಹಿಂದೇನು ಮಾಡ್ತೀವಿ ನಾವು, ಅಲಾರಾಮು ಅದು ಸೌಂಡು ತುಂಬ ಜಾಸ್ತಿ ಇಟ್ಟಿರ್ತೀವಿ, ಸಡನ್ ಎಚ್ಚರಿಕೆ ಆಗೋಗುತ್ತೆ, ಗಾಬರಿ ಆಗುತ್ತೆ. ಅದೆಲ್ಲ ತಡೆಗಟ್ಟಬೇಕು, ನಮ್ಮ ಹೃದಯ ಚೆನ್ನಾಗಿರಬೇಕು, ನಮ್ಮ ಮೆದುಳು ಚೆನ್ನಾಗಿರಬೇಕು ಅಂದರೆ ನಾವು ಅಲಾರಾಮ್ ಬಳಕೆಯನ್ನು ನಿಧಾನವಾಗಿ ಕಮ್ಮಿ ಮಾಡ್ತಾ ಬರೋಣ. ಇನಿಷಿಯಲ್ ಸ್ಟೇಜಲ್ಲಿ ಹೊಸದರಲ್ಲಿ ನಮಗೇನಾಗುತ್ತೆ, ಅಭ್ಯಾಸ ಆಗೋಗಿರುತ್ತಲ್ಲ, ಎದ್ದೇಳೋದು ಆ ಸಮಯಕ್ಕೆ ಸರಿಯಾಗಿ ಸ್ವಲ್ಪ ಕಷ್ಟ ಆಗ್ತಾ ಬರಬಹುದು. ನಂತರ ದೇಹ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ದೇಹದ ಒಳಗಡೆನೇ ಒಂದು ಕ್ಲಾಕ್ ಇದೆ, ಆ ಕ್ಲಾಕ್ಗೆ ನಾವು ನಾಳೆ ದಿನ ಇಷ್ಟೊತ್ತಿಗೆ ಏಳಬೇಕು ಅಂತ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟು ಮಲಗಿದಾಗ ಖಂಡಿತವಾಗೂ ಅದೇ ಸಮಯಕ್ಕೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು ಇನಿಷಿಯಲ್ ಸ್ಟೇಜಲ್ಲಿ, ಅದೇ ಸಮಯಕ್ಕೆ ಸರಿಯಾಗಿ ನಮಗೆ ಎಚ್ಚರಿಕೆ ಆಗುತ್ತೆ, ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಬರ್ಬೋದು. ಹಾಗಾಗಿ ಅಲಾರಾಮ್ ಬಳಕೆನ ಆದಷ್ಟು ಕಡಿಮೆ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬಹುದು. ನಮಸ್ಕಾರ.